ಓಂ ಶ್ರೀ ಗುರುಭ್ಯೋ ನಮಃ. ವಕ್ರತುಂಡ ಮಹಾಕಾಯ ಸೂರ್ಯಕೋಟಿ ಸಮಪ್ರಭ ನಿರ್ವಿಘ್ನಂ ಕುರು ಮೇ ದೇವ ಸರ್ವ ಕಾರ್ಯೇಷು ಸರ್ವದಾ. ಸಮಸ್ತ ಪ್ರತಿನಿಧಿ ಕನ್ನಡ ವಾಹಿನಿ ವೀಕ್ಷಕರಿಗೆ ವಂದನೆಗಳೊಡನೆ ನಿಮ್ಮ ದೇಶಿಕರ್ ಸಂಪತ್ ಕುಮಾರ್. ಅದಾಗಿ ಕೆಲವರು ಅಂದರೆ ತಮ್ಮ ಒಂದು ಸಮಸ್ಯೆಗಳನ್ನು ಕೇಳ್ತಾ ಇರ್ತಕ್ಕಂತಹ ಕೆಲವರಲ್ಲಿ ಒಂದು ಪ್ರಶ್ನೆ ಹಾಕಿದ್ರು ನಮ್ಮಲ್ಲಿ. ಅದೇನಂದ್ರೆ, ಸ್ವಾಮಿ ನಾವು ದೇವಸ್ಥಾನಗಳಿಗೆ ಹೋಗ್ತೀವಿ, ಎಷ್ಟು ಪ್ರದಕ್ಷಿಣೆ ಹಾಕಿದರೆ ಒಳ್ಳೆಯದು ಅಂತಕ್ಕಂತಹ ಒಂದು ಪ್ರಶ್ನೆ ಇಟ್ಟರು. ಅದರ ಬಗ್ಗೆ ಸ್ವಲ್ಪ ಒಂದು ಪರಿಚಯ ಮಾಡ್ಕೊಳ್ಳೋಣ ಅಂತ. ದೇವಸ್ಥಾನಗಳಿಗೆ ಹೋಗ್ತಕ್ಕಂತಹದ್ದು ನಾವು ಭಗವಂತನ ಒಂದು ಸೇವೆ ಅಂತ ಹೇಳ್ತೀವಿ. ಇನ್ನು ಅನೇಕ ಕಡೆಗಳಲ್ಲಿ ಒಂದೊಂದು ದೇವಾಲಯಗಳಲ್ಲಿ ಒಂದೊಂದು ರೀತಿಯ ಅಲಂಕಾರವನ್ನು ಮಾಡ್ತಾ ಇರ್ತಾರೆ. ಅಲಂಕಾರವನ್ನು ಕೂಡ ಆಹ್ಲಾದಿಸಬಹುದು. ಜೊತೆಗೆ ನಾವು ಭಕ್ತಿಯ ಪರಾಕಾಷ್ಠೆ ಅಂತಂದಾಗ ಸಾಮಾನ್ಯವಾಗಿ ನಾವು ದೇವಸ್ಥಾನದ ಮುಂದಿರ್ತಕ್ಕಂಥ ಧ್ವಜಸ್ತಂಭ ಅಥವಾ ಗರುಡ ಸ್ತಂಭದ ಬಳಿ ನಿಂತು ಪ್ರಾರ್ಥನೆ ಮಾಡಿದಾಗ ನಮಗೆ ಅತಿ ಹೆಚ್ಚು ಫಲ ಸಿಗ್ತಕ್ಕಂತಹದ್ದು. ನಾವು ನೇರ ಗರ್ಭಾಂಗಣ ಗೃಹದ ಹತ್ತಿರವಾಗಿ ನೋಡ್ತಕ್ಕಂತಹದ್ದು ಭಗವಂತನ ಅಲಂಕಾರ ಮತ್ತು ಅಲ್ಲಿ ಅರ್ಚಕರು ಮಾಡ್ತಕ್ಕಂತಹ ಪೂಜಾ ವಿಧಾನಗಳ ಬಗ್ಗೆ ನಾವು ಆನಂದಿಸಬಹುದೇ ವಿನಃ ಭಗವಂತನಲ್ಲಿ ಪ್ರಾರ್ಥನೆಯ ಫಲ ಬೇಕು ಅಂತಂದಾಗ ನಾವು ದೇವಸ್ಥಾನದ ಹೊರಗಡೆ ಇರ್ತಕ್ಕಂಥ ಧ್ವಜಸ್ತಂಭ ಅಥವಾ ಗರುಡ ಸ್ತಂಭದ ಬಳಿ ಅಲ್ಲಿ ನಿಂತು ಪ್ರಾರ್ಥನಾ ಪೂರ್ವಕವಾಗಿ ಪ್ರದಕ್ಷಿಣಾಗಳನ್ನು ಮಾಡಿದಾಗ ನಮಗೆ ಎಷ್ಟು ಪ್ರದಕ್ಷಿಣೆಯಿಂದ ಏನು ಫಲ ಸಿಗುತ್ತೆ ಅದರ ಬಗ್ಗೆ ತಿಳಿಸಿಕೊಡಲು ಒಂದು ಸಣ್ಣ ಪರಿಚಯ ಮಾಡಿ. ದೇವಾಲಯಗಳಲ್ಲಿ ನಮ್ಮ ಅನುಕೂಲಕ್ಕೆ ತಕ್ಕನಾಗಿ ನಾವು ಏನು ಫಲಾಪೇಕ್ಷೆಗಳಿಟ್ಟಿರ್ತೀವೋ ಅದನ್ನು ಪ್ರಾರ್ಥಿಸುತ್ತಾ ಪ್ರದಕ್ಷಿಣೆ ಮಾಡ್ತಕ್ಕಂತಹದ್ದು ಶುಭ. ನಾವು ಪ್ರದಕ್ಷಿಣೆ ಮಾಡುವಾಗ ಅಕ್ಕಪಕ್ಕದವರಿಗೆ ತೊಂದರೆ ಆಗದ ರೀತಿ ಅಥವಾ ಅತಿ ಹೆಚ್ಚು ಮಾತನಾಡುತ್ತಾ ಪ್ರದಕ್ಷಿಣೆ ಮಾಡುವುದು ಅಥವಾ ಮೊಬೈಲನ್ನು ನೋಡಿಕೊಂಡು ಪ್ರದಕ್ಷಿಣೆ ಹಾಕುವುದು ಇವು ಶುಭವಲ್ಲ. ಭಗವಂತನನ್ನು ಭಕ್ತಿಯಿಂದ ಧ್ಯಾನಿಸುತ್ತಾ ಪ್ರದಕ್ಷಿಣೆ ಮಾಡಿದಾಗ ಮಾತ್ರ ನಮಗೆ ಪೂರ್ಣ ಫಲ ಬರ್ತಕ್ಕಂತಹದ್ದು. ಅದರ ಬಗ್ಗೆ ಒಂದು, ನಾವುಗಳು ಪ್ರದಕ್ಷಿಣೆಯಲ್ಲಿ 5 ಬಾರಿ ಪ್ರದಕ್ಷಿಣೆಯನ್ನು ಮಾಡಿದರೆ ಯಾವುದೇ ಕೆಲಸ ಕಾರ್ಯಗಳಲ್ಲಿ ಜಯವನ್ನು ಸಾಧಿಸಬಹುದು. ಅಂದರೆ ಕೆಲಸ ಕಾರ್ಯಗಳ ಜಯಕ್ಕೋಸ್ಕರವಾಗಿ ನಾವು 5 ಬಾರಿ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ಶುಭ. ನಮ್ಮ ಶತ್ರುಗಳ ಪರಾಜಯಕ್ಕಾಗಿ, ಅಂದರೆ ಶತ್ರುಗಳ ಒಂದು ಕಾಟ ನಮಗೆ ಮುಕ್ತಿಯಿಂದ ಬರಬೇಕು ಅಂದಾಗ ನಾವು ಭಗವಂತನನ್ನು ಪ್ರಾರ್ಥಿಸುತ್ತಾ 7 ಬಾರಿ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ಅತಿ ಶುಭ. ಇನ್ನು ಪುತ್ರ ಸಂತಾನಕ್ಕಾಗಿ, ಕೆಲವರು ಪುತ್ರ ಸಂತಾನಕ್ಕಾಗಿ ಪ್ರಾರ್ಥನೆ ಮಾಡ್ತಕ್ಕಂತಹವರು 9 ಬಾರಿ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ಅತಿ ಹೆಚ್ಚು ಶುಭ.
ನಮಗೆ ಆಯುಷ್ ವೃದ್ಧಿಗಾಗಿ ಮಾಡ್ತಕ್ಕಂತಹದ್ದು 11 ಬಾರಿ ಪ್ರದಕ್ಷಿಣೆ ಮಾಡಿದರೆ ಆಯುಷ್ ವೃದ್ಧಿ ಆಗುತ್ತದೆ ಅಂತಕ್ಕಂತಹದ್ದು ಒಂದು ಸಂಪ್ರದಾಯವಿದೆ. ಆ ನಂತರದಲ್ಲಿ ನಾವು ಮಾಡಿದಂತಹ ಪ್ರಾರ್ಥನೆ ಸಿದ್ಧಿಗಾಗಿ 13 ಬಾರಿ ಪ್ರದಕ್ಷಿಣೆ ಮಾಡ್ತಕ್ಕಂತಹದ್ದು ನಮ್ಮ ಕೆಲ ಪ್ರಾರ್ಥನೆಗಳ ಸಿದ್ಧಿ ಆಗತಕ್ಕಂತಹದ್ದು. ಅದೇ ರೀತಿ ಧನಪ್ರಾಪ್ತಿಗಾಗಿ ಪ್ರತಿದಿನ 15 ಬಾರಿ ಪ್ರದಕ್ಷಿಣೆ ಮಾಡಿ ಭಗವಂತನನ್ನು ಪ್ರಾರ್ಥಿಸುವಾಗ ಧನಪ್ರಾಪ್ತಿಗೆ ಅವಕಾಶವಾಗುತ್ತದೆ. ಅದೇ ರೀತಿ ನಾವು ಧನದ ವೃದ್ಧಿಗಾಗಿ ಬರ್ತಕ್ಕಂಥ ಹಣ ನಮ್ಮಲ್ಲಿ ಉಳಿಬೇಕು. ಯಾಕೆಂದರೆ ಹಣ ಬಂದಂಥದ್ದು ಖರ್ಚಾಗೋದು ಪ್ರಯೋಜನ ಬರಲ್ಲ. ಹಣ ಉಳಿಬೇಕು ಅಂತಂದಾಗ ಧನ ವೃದ್ಧಿಗಾಗಿ 17 ಬಾರಿ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ಅತಿ ಉತ್ತಮ. ಅದೇ ರೀತಿ ಇರ್ತಕ್ಕಂತಹ ಒಂದು ಕಾಯಿಲೆಗಳು ಅಂದರೆ ರೋಗ ನಿವಾರಣೆಗಾಗಿ 19 ಬಾರಿ ಪ್ರದಕ್ಷಿಣೆ ಮಾಡಿದರೆ ರೋಗ ನಿವಾರಣೆಯಾಗುತ್ತದೆ. ಅದೇ ರೀತಿ ಪ್ರದಕ್ಷಿಣೆ ಫಲ ಯಾವ ಹೊತ್ತಿನಲ್ಲಿ ಹೇಗೆ ಮಾಡಬೇಕೆಂದರೆ ರೋಗ ನಿವಾರಣೆಗಾಗಿ ಬೆಳಗ್ಗೆಯ ಸಮಯದಲ್ಲಿ ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ತುಂಬ ಉತ್ತಮ. ಇಷ್ಟಾರ್ಥ ಸಿದ್ಧಿಗಾಗಿ ಮಧ್ಯಾಹ್ನದ ಸಮಯದಲ್ಲೂ, ಪಾಪ ವಿಮೋಚನೆಗಾಗಿ ಸಂಜೆಯ ಸಮಯದಲ್ಲೂ, ಮೋಕ್ಷ ಸಿದ್ಧಿಗಾಗಿ ರಾತ್ರಿಯ ಸಮಯದಲ್ಲೂ ಕೂಡ ನಾವು ಪ್ರದಕ್ಷಿಣೆ ಮಾಡ್ತಕ್ಕಂಥದ್ದು ಶುಭ. ಈ ರೀತಿ ಈ ಪ್ರದಕ್ಷಿಣೆಗಳನ್ನು ನಿಮ್ಮ ಅನುಕೂಲಕ್ಕೆ ಹಾಗೂ ನಿಮ್ಮ ಒಂದು ಕಾರ್ಯಸಿದ್ಧಿಗೆ ಎಷ್ಟು ಪ್ರದಕ್ಷಿಣೆ ಹಾಕಬೇಕು ಅಂತಕ್ಕಂತಹದ್ದನ್ನು ತಿಳ್ಕೊಂಡು ಆ ನಿಮ್ಮ ದೇವಸ್ಥಾನಗಳ ಅಥವಾ ನಿಮ್ಮ ಯಾವ ಕುಲದೇವತೆನೋ ಅಥವಾ ಗ್ರಾಮ ದೇವತೆನೋ ಯಾವ ದೇವಸ್ಥಾನಕ್ಕೆ ಹೋದ್ರೆ ಆ ಸನ್ನಿಧಿಯಲ್ಲಿ ಆ ಭಗವಂತನ ಹೆಸರಿನಲ್ಲಿ ಪ್ರಾರ್ಥಿಸಿದ ಪ್ರದಕ್ಷಿಣೆ ಮಾಡೋದು ತುಂಬ ಉತ್ತಮ. ಈ ಕಾರ್ಯಕ್ರಮ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ವಂದನೆಗಳು.